ಲಕ್ಕಿ ವಾವ್ ಹೇಳ್ಬಿಡಿ, ಸೇ ವಾವ್. ಸೂಪರ್ ಅನ್ನಿ, ಸೂಪರ್. ವಾವ್ ಅಂದ್ಬಿಡಿ, ವಾವ್ ಅನ್ನಿ.
ಇದು tomato friends. Check check check. ಇದು ಸ್ಟ್ರಾಬೆರಿ.
<laughs> ಸರಿ, ಬಾಯ್ ಮಾಡಿ ಲಕ್ಷ್ಯ, ಬಾಯ್ ಹೇಳಿ, ಟಾಟಾ ಬಾಯ್ ಹೇಳಿ, ಬಾಯ್ ಹೇಳಿ.
ಹಾಯ್ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಚೆನ್ನಾಗಿದ್ದೀವಿ. Welcome to Poornima Manjegowdru vlogs. Like ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡಿ ಹೊಸ್ದಾಗಿ ಯಾರಾದರೂ ನೋಡ್ತಿದ್ರೆ. ಇವತ್ತಿನ ಟಾಪಿಕ್ಕು ನಾನು ಆಲ್ರೆಡಿ ಹೇಳಿದ್ದೀನಿ, ಗಿಫ್ಟ್ಸ್ ಫ್ರಮ್ ಅಮೇರಿಕಾ ಅಂತ ಮೆನ್ಷನು ಮಾಡಿದ್ದೀನಿ ನೋಡಿ. ಯಾರಿದ್ದಾರೆ ಅಮೇರಿಕದಲ್ಲಿ ಇವ್ರ ರಿಲೇಷನ್ ಅಂತ ಯೋಚನೆ ಮಾಡ್ತಿದ್ದೀರಾ? ಹೇಳ್ತೀನಿ, ಅಪ್ಕಮಿಂಗ್ ಮುಂದೆ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟು ಅದು ಚಾಕ್ಲೇಟ್ಸು, ಆಮೇಲೆ ಒಂದು ಫುಲ್ ಸೆಟ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಪೇಂಟ್ ಸೆಟ್ಟು, ಕ್ರಯೋನ್ ಇದೆ, ಪೇಂಟಿಂಗ್ ಇದೆ, ಫುಲ್ ಸೆಟ್ಟೇ ಇದೆ. ಸ್ಕೆಚ್ ಪೆನ್ಸ್ ಇದೆ, ಕಲರ್ ಪೆನ್ಸಿಲ್ಸ್ ಇದೆ. ಅಮ್ಮಗಂತೂ ಫುಲ್ ಖುಷಿ ಸ್ನೇಹಿತರೆ, ಎಷ್ಟೊಂದು ಸೆಟ್ ಒಟ್ಟಿಗೆ ನೋಡಿ. ನಾವು ಆ ಥರದ್ದೇನು ಅವಳಿಗೆ ಕೊಡಿಸ್ತಿರ್ಲಿಲ್ಲ. ಅಲ್ಲಿ ಎಷ್ಟು ಚೆನ್ನಾಗಿದೆ ಅಲ್ವಾ? 100 ಪೀಸಸ್ ಇದೆ ಟೋಟಲ್ ಸ್ನೇಹಿತರೆ ಅದರಲ್ಲಿ. ಆಮೇಲೆ ಕಮಿಂಗ್ ಟು ಪ್ಲೇಯಿಂಗ್ ಥಿಂಗ್ಸ್ ಅಂತ ಬಂದಾಗ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಟೋಸ್ಟರ್ ಥರ, ಅದೆಷ್ಟು ಚೆನ್ನಾಗಿ ಸೌಂಡ್ ಬರುತ್ತೆ ಗೊತ್ತಾ ಟೋಸ್ಟರ್ ಅದು. ನಮ್ಮಮ್ಮ ಕಿಚನ್ಗಿದೆಲ್ಲ. ವಾಯ್ಸ್ ಸ್ವಲ್ಪ ಹಾಳಾಗಿದೆ ಸ್ನೇಹಿತರೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಪ್ಯಾನು, ಒಂದು ತವ, ಗ್ರಿಲ್ ತವ. ನೋಡಿ, ನೋಡ್ತಾ ಹೋಗಿ ಹಾಗೆ ಏನೇನಿದೆ ಅಂತ.
ಇದು ನೋಡಿ, this is ಲಂಡನ್ದು ಫುಲ್ ಸ್ಟ್ಯಾಚು ಥರ ಎಷ್ಟು ಚೆನ್ನಾಗಿದೆ ನೋಡಿ. ಅದು ಮ್ಯಾಗ್ನೆಟಿಕ್ ಇದೆ, ಅದು ಫ್ರಿಜ್ಗೆಲ್ಲ ಸ್ಟಿಕ್ ಮಾಡ್ಬೋದು. ಅದು ಲಾಸ್ಟ್ ಟೈಮ್ ತಂದು ಕೊಟ್ಟಿದ್ದ ಗಿಫ್ಟು. ಯಾರು ತಂದು ಕೊಟ್ಟಿದ್ರು ಅಂತ ಹೇಳ್ತೀನಿ ಸ್ನೇಹಿತರೆ. ಸ್ಟೇ ಟ್ಯೂನ್ಡ್, ನೋಡ್ತಾ ಇರಿ ಟಿಲ್ the end. ಎಷ್ಟು ಕ್ಯೂಟಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ, ವಾವ್.
ನೋಡಿ ಫ್ರೆಂಡ್ಸ್, ನನಗಂತೂ ತುಂಬ ಇಷ್ಟ ಆಯಿತು ಇದೆಲ್ಲ.
ಈ ಗಿಫ್ಟೆಲ್ಲ ತಂದು ಕೊಟ್ಟಿದ್ದು ನಮ್ಮ ಶ್ರೀಧರ್ ಅಂಕಲ್ ಸ್ನೇಹಿತರೆ. ಅವ್ರು ನಮ್ಮ ಹಿತೈಷಿಗಳು, ನಮ್ಮ ಮಂಜೇಗೌಡರ ಸ್ನೇಹಿತರು. ಸೊ ಅವರು ನಮ್ಮ ಯಾವ ರಿಲೇಷನ್ಸು ಅಲ್ಲ, ನಮ್ಮ ವೆಲ್ ವಿಷರ್ಸ್ ಅಷ್ಟೇ. ಅವರು ಅಮೇರಿಕಾಗೆ ಹೋಗಿದ್ರು ವೆಕೇಷನ್ಗೆ, ಅಲ್ಲಿಂದ ನಮಗೆ ಗಿಫ್ಟ್ ಅಂತ ತಂದಿದ್ದಾರೆ. Thank you so much Sridhar uncle. ನೀವು ನಮ್ಮನ್ನು ಅಲ್ಲೂ ನೆನಪು ಮಾಡಿಕೊಂಡು ನಮಗೋಸ್ಕರ ಗಿಫ್ಟ್ಗಳನ್ನ ತಂದಿರೋದು, it's means a lot. But ನಿಮ್ಮ ಪ್ರೀತಿ ಎಲ್ಲ ಗಿಫ್ಟು ಎಲ್ಲ ಇದಕ್ಕಿಂತನೂ ದೊಡ್ಡದು ಅಂಕಲ್. ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. Thank you so much. ಇವರೇ ಶ್ರೀಧರ್ ಅಂಕಲ್ ಸ್ನೇಹಿತರೆ. Thank you so much uncle.
ನೀವು ಇಷ್ಟೊಂದು ಪ್ರೀತಿ ತೋರಿಸಿದ್ದಕ್ಕೆ thank you so much uncle, means a lot.
Thanks a lot. Thanks for watching ಸ್ನೇಹಿತರೆ.
Thanks for.
Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.